ನಾವು ಒಂದು ಮತ್ತು ಎರಡನೇ ತರಗತಿಗೆ ಸಂಬಂಧಪಟ್ಟಂಥ ಭಾಷೆ ವಿಷಯದ ಬಗ್ಗೆ ನೋಡೋಣ. ಹಿಂದಿನ ಅವಧಿಯಲ್ಲಿ ಈಗಾಗಲೇ ನೀವು ನಲಿಕಲಿಯ ಒಂದು ಹತ್ತು ಹಂತಗಳಲ್ಲಿ ಈ ಕೆಲವೊಂದು ಹಂತಗಳ ಬಗ್ಗೆ ನೀವು ಈಗಾಗಲೇ ನೋಡಿದ್ರಿ. ಈಗ ನಾ ಇನ್ನೊಮ್ಮೆ ಈ ಹಂತಗಳಲ್ಲಿ ಈ ಅಕ್ಷರಗಳ ಬಗ್ಗೆ ಪರಿಚಯ ಮಾಡಿಕೊಡ್ತೀನಿ ನೋಡ್ರಿ. ಮೊದಲನೇ ಹಂತ ರ, ಗ, ಸ, ದ, ಅ. ಇದು ನಲಿಕಲಿಯ ಮೊದಲನೇ ಹಂತ. ಎರಡನೇ ಹಂತ ಜ, ವ, ಮ, ಬ, ನ. ಇದು ನಲಿಕಲಿಯ ಎರಡನೇ ಹಂತ. ಮೂರನೇ ಹಂತ ಪ, ಯ, ಉ, ಡ, ಟ, ಚ. ಇದು ನಲಿಕಲಿಯ ಮೂರನೇ ಹಂತ. ಇನ್ನು ನಾಲ್ಕನೇ ಹಂತ ಲ, ಶ, ಇ, ಉ, ಕ. ಇದು ನಾಲ್ಕನೇ ಹಂತ. ಇನ್ನು ನಲಿಕಲಿಯ ಐದನೇ ಹಂತ ಎ, ಎ, ಇ, ಆ, ತ, ಳ. ಈ ನಲಿಕಲಿಯ ಐದು ಹಂತಗಳ ಬಗ್ಗೆ ಈಗಾಗಲೇ ನೀವು ಈ ಅಕ್ಷರಗಳ ಬಗ್ಗೆ ಎಲ್ಲರೂ ಈಗ ತಿಳ್ಕೊಂಡಿರಿ. ಈ ಅಕ್ಷರಗಳ ಮೇಲೆ ಎರಡು ಅಕ್ಷರದ ಪದಗಳನ್ನು, ಮೂರು ಅಕ್ಷರದ ಪದಗಳನ್ನು ಹಾಗೂ ನಾಲ್ಕು ಅಕ್ಷರದ ಪದಗಳನ್ನು ಯಾವ ರೀತಿಯಾಗಿ ಮಾಡೋದನ್ನು ಹಿಂದಿನ ಅವಧಿಯಲ್ಲಿ ಈಗಾಗಲೇ ನೀವು ಕಲ್ತಿದ್ದೀರಿ. ಇನ್ನು ಆರನೇ ಹಂತದ ಬಗ್ಗೆ ಇಂದು ನಾವು ನಲಿಕಲಿಯ ಆರನೇ ಹಂತದ ಬಗ್ಗೆ ನೋಡೋಣ. ಆರನೇ ಹಂತ ಯಾವುದಾವ, ಯಾವ ಅಕ್ಷರಗಳದಾವ ನೋಡೋಣ. ಈಗ ಈ ಎಲ್ಲರೂ ಗಮನ ಇಟ್ಟು ನೋಡ್ರಿ. ಮೊದಲನೇ ಹಂತ, ಆರನೇ ಹಂತದಲ್ಲಿ ಮೊದಲನೇ ಅಕ್ಷರ ಓ. ಓ ನಾ ಯಾವ ರೀತಿ ಓದ್ತೀನಿ ಲಕ್ಷ್ಯ ಕೇಳ್ರಿ. ಓ, ಔ, ಹ, ಶ. ಇನ್ನೊಮ್ಮೆ ಹೇಳ್ತೀನಿ ನೋಡ್ರಿ. ಓ, ಔ, ಹ, ಶ. ಇವುಗಳನ್ನು ಯಾವ ರೀತಿ ನೀವು ಬರೆದು, ನಾ ಯಾವ ರೀತಿ ಬರಿತೇನೆ ನೋಡ್ರಿ, ಆ ರೀತಿ ಏನು ಮಾಡ್ಬೇಕು ನೀವು ನಿಮ್ಮ ಸ್ಲೇಟಿನಲ್ಲಿ ಅಥವಾ ನೋಟ್ ಪುಸ್ತಕದಲ್ಲಿ ಬರೆದು ಪ್ರಾಕ್ಟೀಸ್ ಮಾಡಬೇಕು. ನೋಡ್ರಿ, ಓ, ಓ, ಔ. ನಾ ಯಾವ ರೀತಿಯಾಗಿ ಬರ್ತೀನಿ ನೋಡ್ರಿ ಎಲ್ಲರೂ. ಔ, ಹ, ಹ, ಶ, ಶ. ಈ ರೀತಿಯಾಗಿ ಏನ್ ಮಾಡ್ಬೇಕು ನೀವು ನಿಮ್ಮ ಸ್ಲೇಟ್ನಲ್ಲಿ ಬರೆದುಕೊಂಡು ಈ ಅಕ್ಷರಗಳನ್ನು ಬರೆದುಕೊಂಡು ಮನೆಯಲ್ಲಿ ದಿನಾಲೂ ಪ್ರಾಕ್ಟೀಸ್ ಮಾಡಬೇಕು. ಈ ಅಕ್ಷರಗಳನ್ನು ತೆಗೆದುಕೊಂಡು ಎರಡು ಅಕ್ಷರದ ಪದಗಳನ್ನು, ಮೂರು ಅಕ್ಷರದ ಪದಗಳನ್ನು, ಅದೇ ರೀತಿ ನಾಲ್ಕು ಅಕ್ಷರದ ಪದಗಳನ್ನು ಸಹ ನೀವು ಬರಿಬೋದು. ಈಗ ನೋಡ್ರಿ, ಎರಡು ಅಕ್ಷರದ ಪದಗಳು ಯಾವ್ಯಾವ ನೋಡೋಣ. ಇದು ಓ ಮತ್ತು ಔ, ಹ, ಶ. ಈ ಅಕ್ಷರಗಳನ್ನು ಬಳಸಿಕೊಂಡು ಅದೇ ರೀತಿಯ ಹಿಂದಿನ ಅವಧಿಯಲ್ಲಿ ಬಂದಂತಹ ಕೆಲವು ಅಕ್ಷರಗಳನ್ನು ತೆಗೆದುಕೊಂಡು ಎರಡು ಅಕ್ಷರದ ಪದಗಳನ್ನು ಯಾವ ರೀತಿಯ ಬರೆದು ನೋಡ್ರಿ. ಮೊದಲನೇ ಎರಡು ಅಕ್ಷರದ ಪದ ಓಟ, ಹಯ, ಶರ, ಶವ, ವಶ, ಈಶ. ಇನ್ನೊಮ್ಮೆ ನೋಡ್ರಲ್ಲಿ, ಓಟ, ಹಯ, ಶರ, ಶವ, ವಶ, ಈಶ. ಈ ರೀತಿಯಾಗಿ ನೀವೇನು ಮಾಡಬೇಕು? ಎರಡು ಅಕ್ಷರದ ಪದಗಳನ್ನು ಬರೆದು ಓದಬೇಕು. ಅದೇ ರೀತಿಯಾಗಿ ಮೂರು ಅಕ್ಷರದ ಪದಗಳನ್ನು ನೋಡ್ರಲ್ಲಿ, ಹವಳ, ಔರಸ, ದಶಕ, ಓಲಗ, ಶಯನ, ಔಡಲ, ಶತಕ. ಇನ್ನೊಮ್ಮೆ ನೋಡ್ರಿ ಮೂರು ಅಕ್ಷರದ ಪದಗಳನ್ನು, ಹವಳ, ಔರಸ, ದಶಕ, ಓಲಗ, ಶಯನ, ಔಡಲ, ಶತಕ. ಈಗ ಎರಡು ಅಕ್ಷರದ ಪದಗಳನ್ನು ನೋಡಿದ್ರಿ, ಮೂರು ಅಕ್ಷರದ ಪದಗಳನ್ನು ನೋಡಿದ್ರಿ. ಈಗ ನಾಲ್ಕು ಅಕ್ಷರದ ಪದಗಳನ್ನು ನೋಡ್ರಿ. ಹರ ಹರ, ದಶದಳ, ಪರವಶ, ಶತಶರ. ಇನ್ನೊಮ್ಮೆ ನೋಡ್ರಿ, ಇಲ್ಲಿ ಓದ್ತೀನಿ. ಹರ ಹರ, ದಶದಳ, ಪರವಶ, ಶತಶರ. ಈ ರೀತಿಯಾಗಿ ನೀವು ಓ, ಔ, ಹ, ಶ ಈ ಅಕ್ಷರಗಳನ್ನು, ಅದೇ ರೀತಿಯಾಗಿ ಈ ಎರಡು ಅಕ್ಷರದ ಪದಗಳನ್ನು, ಮೂರು ಅಕ್ಷರದ ಪದಗಳನ್ನು, ನಾಲ್ಕು ಅಕ್ಷರದ ಪದಗಳನ್ನು, ಇವುಗಳೆಲ್ಲವನ್ನು ಏನು ಮಾಡ್ಬೇಕು ನೀವು? ನೋಟ್ ಪುಸ್ತಕದಲ್ಲಿ ಬರೆದುಕೊಂಡು ದಿನಾಲು ಪ್ರಾಕ್ಟೀಸ್ ಮಾಡಬೇಕು. ಧನ್ಯವಾದಗಳು.